Happy morning all leaders. ಇದು ನಮ್ಮ ವಿನ್ಫಿನಿತ್ ಕಂಪ್ನಿದೆ. ಶಿವಣ್ಣ ರೆಕಮೆಂಡ್ ಮಾಡಿ
ಹ್ಞೂ ಮಾಡಿದೆ.
Kisan hundred gold granules ಹಾಕ್ಸಿದ್ರು.
ಹ್ಞೂ
super result ಬಂದಿದೆ. ಆ ರಿಸಲ್ಟ್ ಹೇಗೆ ಬಂದಿದೆ ಅಂತೇಳಿ ರೈತರನ್ನೇ ಕೇಳೋಣ.
ಆಯ್ತು ಸರ್.
ಬಾಡದಾರೆ ರೈತರು ಇವರು, ಹನುಮಂತಪ್ಪ ಸರ್ ಅಂತೇಳಿ.
ಕಡೆ ನೋಡಿ ಮ್ಯಾಕ್ ನೋಡಿ.
ಸರ್, ಇದು ಏನೇ ಏನೇನು ಹಾಕಿದ್ರಿ ಸರ್ ಇದು?
ಔಷಧಿ ಎರಡು ಯಾವ್ದಾದ್ರು ಅಂದ್ರೆ
ಇದು ಗಾ granules ಗೊಬ್ಬರ ಹಾಕಿದ್ರಾ?
granules. ಹ್ಞೂ, ಗೊಬ್ಬರ ಹಾಕಿ.
ಗೊಬ್ಬರ, Kisan hundred gold ಹಾಕ್ಸಿದ್ರಿ.
Kisan hundred gold ಹಾಕಿದ್ರಿ.
ಈಗ ರಿಸಲ್ಟ್ ಏನು ಅನಿಸ್ತಿದೆ ಸರ್ ನಿಮಗೆ?
ಚೆನ್ನಾಗ ನನಗೆ ಗೊನಿ ಒಳ್ಳೆ ಚೆನ್ನಾಗಿ ಬಂದು.
ಹೌದಲ್ಲ ಸರ್? ಇದನ್ನು ಈ ಸರಿ ಒಂದು ಸ್ವಲ್ಪ ಇದನ್ನು ಮಾಡಿ ಸಲ ಸ್ವಲ್ಪ ಈ ಭಾಗದ ಜನಕ್ಕೆಲ್ಲ, ರೈತರಿಗೆಲ್ಲ ಹೇಳಿ.
ಜೋರ ಮಾತಾಡಿ. ಹೇಳ್ತದೆ ಸರ್, ಹೇಳ್ತೇವೆ.
ಹಾಂ, ಸೂಪರ್ ಆಗುತ್ತೆ. ಇವರೇ ಶಿವಣ್ಣ ಅವರೇ ರೆಕಮೆಂಡ್ ಮಾಡಿ ಹಾಕ್ಸಿದ್ರು, ಒಳ್ಳೆ ರಿಸಲ್ಟ್ ಬಂದಿದೆ. ಇನ್ನು ಸಾಕಷ್ಟು ಜನಕ್ಕೆ, ರೈತರಿಗೆಲ್ಲ ಹೇಳ್ತೀವಿ ಅಂತ ಹೇಳ್ತಿದ್ದಾರೆ. ಅನುಕೂಲ ಆಗುತ್ತೆ, ಎಲ್ಲರಿಗೆ ಅನುಕೂಲ ಆಗುತ್ತೆ. ಮಾಡಿ friends. Thank you, all the best.
ಮಾಡ್ತೇವೆ sir.